ನಾರ್ಮಲ್ ಹೆರಿಗೆ ಅದು. ಅವು ಅಲ್ಟ್ರಾಸೌಂಡ್ಗಿಂತ ಇದು ಡೆಲಿವರಿಗಿಂತ ಮೊದಲು ಅಲ್ಟ್ರಾಸೌಂಡ್ ಮಾಡಿದಾಗ ಒಂದು ಸಿಸ್ಟ್ ಇರೋದು ಪತ್ತೆಯಾಗಿತ್ತು. ಅದನ್ನು ಡಾಕ್ಟರ್ ರೂಪಾಲಿ ಒಡೆಯರ್ ಅನ್ನೋರು ನೋಡಿದರು. ಡೆಲಿವರಿ ಆದಮೇಲೆ ಇದು ಹೀಗೆ ಹೆರಿಗೆಗಿಂತ ಮೊದಲು ಸ್ಕ್ಯಾನಿಂಗ್ ರಿಪೋರ್ಟ್ ಈ ಥರ ಇದೆ ಅಂತಂದು ಮಗುವಿಗೆ ಹೆಚ್ಚಿನ ತಪಾಸಣೆಗೆ ಒಳಪಡಿಸಿದಾಗ, ಅಂದರೆ ಎಮ್ ಆರ್ ಐ ಇದು ಮಾಡಿದಾಗ ಮಗುವಿನ ದೇಹದಲ್ಲಿ ಒಂದು ಮೂಳೆ ಬೆನ್ನ ಬೆನ್ನೆಲುಬು ಇರೋ ಕುರುಹು ಪತ್ತೆಯಾಗಿತ್ತು. ಬೆನ್ನೆಲುಬು ಅಂದರೆ ಅದು ಇನ್ನೊಂದು ಮಗುವಿನ ತುಣುಕು, ಅದೇ ಮಗುವಿನೊಳಗೊಂದು ಮಗು ಅನ್ನೋ ಥರ ಫೀಟಸ್ ಇನ್ ಫೀಟಸ್ ಸಿಂಡ್ರೋಮ್ ಅಂತೀವಿ ನಾವು. ಆ ಥರ ಇದು ಬಹಳ ಅಪರೂಪದ ಪ್ರಕರಣ. ಜಗತ್ತಿನಲ್ಲಿ ಸುಮಾರು ಎರಡು ನೂರು ಪ್ರಕರಣಗಳು ಇಂಥವು ಆಗಿರ್ಬೋದು ಅಷ್ಟೇ. ಆಮೇಲೆ ಅದು ನಿನ್ನೆ ಅಂದರೆ ಏಳು ಹತ್ತು ಇಪ್ಪತ್ತ್ಮೂರರಂದು ಚಿಕ್ಕ ಮಕ್ಕಳ ಶಸ್ತ್ರ ಚಿಕಿತ್ಸಕರು ಅದನ್ನು ಆಪ್ರೇಷನ್ ಮಾಡಿ ತೆಗೆದಿದ್ದಾರೆ. ಹೊಟ್ಟೆಯಲ್ಲಿತ್ತದು. ಆಪ್ರೇಷನ್ ಮಾಡಿ ತೆಗೆದದ್ದನ್ನು ಮಗುವೂ ಆರಾಮಾಗಿದೆ. ಅದನ್ನು ಈ ಪೆಥಾಲಜಿ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೆಚ್ಚಿನ ಅಧ್ಯಯನಕ್ಕಾಗಿ, ಮುಂದೆ ಬರುವ ವಿದ್ಯಾರ್ಥಿಗಳಿಗೆ ಅಧ್ಯಯನಕ್ಕಾಗಿ ಅದನ್ನು ಇಡಲಾಗಿದೆ.
ಅವಳಿ ಜವಳಿ ಆಗೋ ಹೊತ್ನಾಗ ಈ ಥರ ಆಗ್ತಾವ.
ಹಾಂ, ಆ ಥರ ಅಂದರೆ ಇದು ಮೊನೊಗೊಮಿ ಅಂತ ಹೇಳ್ತೀವಿ. ಅದರಲ್ಲಿ ಅವಳಿ ಜವಳಿ ಕೆಲವೊಮ್ಮೆ ಕಂಪ್ಲೀಟಾಗಿ ಸಪ್ರೇಟ್ ಆಗ್ತವೆ, ಕೆಲವೊಮ್ಮೆ ಏನಾಗ್ತವೆ ವ ಅದು ಸಪ್ರೇಟ್ ಆಗದೆ ದೇಹದ ಒಳಗಡೆನೇ ಒಂದು ಉಳ್ಕೊಳ್ಳುತ್ತೆ, ಅದು ಸರಿಯಾಗಿ ಡೆವಲಪ್ ಆಗಿರೋದಿಲ್ಲ. ಇದು ಫೀಟಸ್ ಇನ್ ಫೀಟಸ್ ಸಿಂಡ್ರೋಮ್ ಅಂದರೆ ತಲೆ ಹಾರ್ಟ್ ಮತ್ತು ಹೃದಯ ಇರೋದಿಲ್ಲ ಅದಕ್ಕೆ. ಬರೀ ನಾನು ನಿಮಗೆ ಫೋಟೋನು ತೋರಿಸ್ತೀನಿ. ಒಂದು ಕೈ ಸ ಅಪೂರ್ಣವಾಗಿ ಕೈ ಕಾಲು ಮೂಡುತ್ತೆ, ಬೆನ್ನೆಲುಬು ಇರುತ್ತೆ. ಬೆನ್ನೆಲುಬು ಇದ್ರೇ ಫೀಟಸ್ ಇನ್ ಫೀಟಸ್ ಅಂತ ಹೇಳೋದು. ಬೆನ್ನೆಲುಬು ಇಲ್ದಿದ್ರೂ ಹೇಳಲಿಕ್ಕಾಗಲ್ಲ, ಒಂದೇನೋ ಅವಯವ ಅಂತ ಹೇಳ್ಬೋದು. ಬಟ್ ಆದರೆ ಅದಕ್ಕೆ ಹಾರ್ಟು ಮತ್ತು ಹೃದಯ ಇರೋದಿಲ್ಲ.
ಈಗ ಮಗು
ಈಗ ಮಗುವಿನ ಕಂಡೀಷನ್ ಹೆಂಗಿದೆ ಸರ್ ಆಫ್ಟರ್ ಆಪರೇಷನ್?
ಮಗುವಿನ ಕಂಡೀಷನ್ ಸ್ಟೇಬಲ್ ಆಗೈತೆ, ಅದೇನು ಏನಿಲ್ಲ.
ಅದೇ ಮುಂದೇನು ಪ್ರಾಬ್ಲಮ್ ಏನಿಲ್ಲ?
ಮುಂದೆ ಪ್ರಾಬ್ಲಮ್ಮು ಆಗಬಾರ್ದಂತಲೇ ಮಾಡಿದ್ದು. ಮುಂದೆ ಏನು ಪ್ರಾಬ್ಲಮ್ ಆಗೋ ಚಾನ್ಸ್ ಇತ್ತಂದರೆ ಇಂಟೆಸ್ಟೈನಲ್ ಅಬ್ಸ್ಟ್ರಕ್ಷನ್, ಅಂದರೆ ಕರುಳಿನ ಪ್ರಾಬ್ಲಮ್ ಆಗೋ ಚಾನ್ಸ್ ಇರ್ತಿತ್ತು ಅದಕ್ಕೆ ಮಗುಗೆ. ಅದಕ್ಕೆ ಆಪ್ರೇಷನ್ ಮಾಡಿ ತೆಗೆದಿದ್ದರಿಂದ ಮಗುವಿಗೆ ಮುಂದೆ ಏನೂ ಅಪಾಯ ಆಗೋದಿಲ್ಲ, ನಾರ್ಮಲ್ ಡೆವಲಪ್ಮೆಂಟ್ ಆಗುತ್ತೆ.
ಈಗ ಮಗು ಗಂಡು ಮಗು ಅಥವಾ?
ಆರಾಮಾಗಿದೆ. ಇನ್ನೊಂದು ನಿನ್ನೆ ತಾನೇ ಆಪ್ರೇಷನ್
ಅದು ಸವಾಲಿನ ಕೆಲಸ ಅಲ್ಲ ಸರ್, ಹದಿನಾಲ್ಕು ಹದಿನೈದು ದಿವಸದ ಮಗುವನ್ನು.
ಹದಿನಾಲ್ಕು ಹದಿನೈದು ದಿನ ವರ್ಷದ ಇಡೀ ಸವಾಲಿಂದ ಇವನ್ ಅನಸ್ತೀಶಿಯಾ ಕೊಡೋದು ಸವಾಲಿಂದ ಕೆಲಸ, ಆಪ್ರೇಷನ್ ಮಾಡೋದು, ಅದನ್ನು ಕೆ ಎಮ್ ಸಿ ಡಾಕ್ಟ್ರು ಯಶಸ್ವಿಯಾಗಿ ಮಾಡಿದ್ದಾರೆ.